ಇದು ಒಂಬತ್ತು ತಾರೀಕಿಗೆ ರೀ ಘಟನೆ ನನ್ನ ಹೆಸ್ರು ಪರಶುರಾಮ್ ಕೃಷ್ಣ ಬಾಗಲ್ಕೋಟೆ ರೀ ನಮ್ಮ ತಮ್ಮ ಬಲರಾಮ ಕೃಷ್ಣ ಬಾಗಲ್ ಕೊಟ್ರಿ ಅವಂದು ಹೊಲ್ದಾಗೆ ಕೆಫೆ ಐತೆ ರೀ ಹಣ್ಮಗಿರಿ ಅಪೋಸಿಟ್ ಕೆಫೆ ಐತ್ರಿ ಆ ಕೆಫೆ ಮುಗಿಸ್ಕೊಂಡು ಬರೋ ಟೈಮ್ನಾಗ ಅವ್ರ ಫ್ರೆಂಡ್ ಜೋಡ ಗಾಡಿ ಏನೈತೆ ಸ್ಕಿಡ್ ಆಗಿ ನಮ್ಮ ತಮ್ಮನ ಫ್ರೆಂಡ್ ಏನು ಅವ್ರ ಗಾಡಿ ಹೊಡ್ಲಾತ್ತದ ಸ್ಕಿಡ್ ಆಗಿ ಸ್ಪಾಟ್ ಎತ್ತ ನಮ್ಮ ತಮ್ಮನ ಫ್ರೆಂಡ್ ಅಲ್ಲಿ ಇದು ಆದರು ನಮ್ಮ ತಮ್ಮಂದು ಉಸಿರಾಟಿನ ಇತ್ತು ನಮ್ಮ ತಮ್ಮನ ಫ್ರೆಂಡ್ಗಳು ಆ ಕಡೆ ಈ ಕಡೆ ಸ್ವಲ್ಪ ಫೋನ್ ಹಚ್ಚಿ ಓಡಾಡಿ ಇದು ಮಾಡ್ಕೊಳ ತೊಗೊಂಬಂದು ಬಿ ಎ ಡಿ ಹಾಸ್ಪಿಟಲ್ ಅಡ್ಮಿಟ್ ಅಡ್ಮಿಟ್ ಮಾಡಿದ ಮಾಡಿದ್ಮ್ಯಾಗ ಏನೋ ಒಂದು ಆಸೆ ಐತ್ರಿ ಇಲ್ಲಿಂದ್ರೆ ಮತ್ತೆ ಅಲ್ಲಿ ಒಂದು ಸೊಲಾಪುರ ದಾವಖನಿಗೆ ಹೋಗಿ ಬಂದು ಯಾಕಂದ್ರೆ ನಮ್ದು ಈಗ ಯಾವ ದಾವಕಿನ ನಂಗೆ ಅಷ್ಟು ಇದು ಆಗೋಲ್ಲಾಗಿ ತೆಲ್ಲಿ ನಮ್ದು ಓಡೋಲೈತಿ ಆದ್ರೆ ನಮ್ಮ ತಮ್ಮ ಉಳಿತಾನತೆ ಎಲ್ಲ ಪ್ರಯತ್ನ ಅಲ್ಲಿ ಆ ಕಡೆ ಸೋಲಾಪುರ್ತನ ಒಯ್ದು ಮತ್ತು ವಾಪಸ್ ತೊಗೊಂಬಂದೇವ್ರಿ ತೊಗೊಂಬಂದ ನಂತರ ಅಲ್ಲಿ ಆಗಂಗ್ಲತನ ಮತ್ತು ಇಲ್ಲಿ ಬೇಳೆ ಹಾಸ್ಪಿಟಲ್ಗೆ ತೊಗೊಂಬಂದ್ರಿ ತೊಗೊಂಬಂದಿಂದ ಇಲ್ಲಿಟ್ಟು ಏನರ ಆಗ್ತಿತ್ತು ಆಗ್ತ ನಾಲ್ಕು ದಿವ್ಸ ತನಕ ಕಾಯ್ದೆ ರೀ ಇವತ್ತಿನ ತನಕ ಅದು ಇಲ್ಲ ಏನೂ ಆಗುವಂಗೆ ಚಾನ್ಸ್ ಇಲ್ಲ ತನ ನಮ್ಮ ತಮ್ಮ ಅಂತರೂ ಉಳ್ಸೊಳಕ್ಕೆ ಆಗಂಗಿಲ್ಲ ಅವನ ಅಂಗಾಂಗಗಳು ಯಾರ್ಯಾರು ದಾನ ಮಾಡಿದ್ರೆ ಅವ್ನು ನಿಂತರ ಒಬ್ಬ ಸ್ವಲ್ಪ ಮಂದಿ ಅವ್ರ ಜೀವಾರೇ ಅವ್ರು ಉಳಿಸ್ದಂಗೆ ಆಗ್ತಾ ಅಂತ ಹೇಳತ್ತ ಆ ವಿಚಾರ ಇಟ್ಕೊಂಡು ಹಂಗಾಂಗಗಳು ದಾನ ಮಾಡ್ಲಿಕ್ಕೆ ವಿಚಾರ ಮಾಡಿವ್ರಿ ನಾವು ನಮ್ಮ ಮನೆಯಾಗೆ ಎಲ್ಲರೂ ಒಪ್ಪಿಗೆ ನಿಂತ್ರಿನೇ ಅದು ವಿಚಾರ ಮಾಡಿ ಅಂಗಾಂಗ ದಾನಕ್ಕೆ ಒಪ್ಪಿಗೆ ಕೊಟ್ಟಿವ್ರಿ ಈ ಜನಕ್ಕೆ ಹೇಳೋದು ಏನಪ್ಪಾ ಅಂತಂದ್ರೆ ಕರೆ ಹೇಳ್ಬೇಕಂದ್ರೆ ಇದು ನಮ್ಮ ತಮ್ಮಂದ ಇನ್ನೂ ಮದುವೆನೂ ಇಲ್ಲ ಇನ್ನೂ ಈಗ ಮೂವತ್ತು ವಯಸ್ಸ್ರು ಒಂದು ಈಗ ಹಿಂಗೆ ಅನ್ನೋದು ನಮಗೂ ಒಮ್ಮೆ ಇದು ಆಗ ನಮ್ಮ ಒಂದು ರೀತಿ ಮಾನಸಿಕ ಆದಂಗೆ ಆಯ್ತು ರೀ ಆದರೆ ಹಿಂಗೆ ಈಗ ಒಂದು ನಾವು ಈಗ ಪುನೀತ್ ರಾಜ್ಕುಮಾರ್ ಸರ್ ನೋಡಿ ನೋಡಿಕ್ರೆ ಅವೆಲ್ಲ ಇದು ಮಾಡಿಂದ ಈಗ ಹೆಂಗಾದರೂ ಸುಟ್ಟಂತರೂ ಹೋಗಿ ಹೋಗ್ತಿದ್ರು ಇದ್ಯಾ ಯಾಕಂದ್ರೆ ನಮಗೆ ಇರಬೇಕಂತೇಳಿ ಭಾಳ ಹಸಿ ಐತ್ರಿ ಆ ಈ ಅವ್ನಿಗೆ ಒಟ್ಟು ಅದಾನ ತಿಳ್ನ ಅಂದ್ರೆ ಇದು ಒಂದೇ ನಾವು ಮಾಡ್ದಂಗೆ ಯಾರಾದರೂ ಅಕಸ್ಮಾತ್ ಮಾಡೋರು ಇದ್ರೂ ಅವ್ರ ಮರ್ಜೀರು ಮಾಡ್ಬೋದು ಅಕಸ್ಮಾತ್ ಏನು ಇನ್ಸಿಡೆಂಟ್ ಅದು ಅಂದ್ರೆ ಅವ್ರ ಮರ್ಜಿ ಆದ್ರೆ ಚಲೋ ಕೆಲಸ ಐತ್ರೀ ಈಗ ನಮ್ಮ ತಮ್ಮ ಅದಾನ ತಿಳ್ಕೊತರು ಇಷ್ಟೇ ನಮ್ಮ ತಮ್ಮ ನಮ್ಮ ಕೈ ಬಿಟ್ಟಿಲ್ಲ ತಿಳ್ಕೊಳತ್ ನಮ್ಮ ಸಹೋದರ ಬಲರಾಮ್ ಕೃಷ್ಣ ಬಾಗಲಕೋಟ್ ಕೆಫೆ ನಡೆಸ್ತಿದ್ರು ಕೆರೆ ಹಿಂದ್ಗಡೆ ಹನುಮಗಿರಿ ಹತ್ರ ಅವ್ರ ಕೆಫೆ ಇತ್ತು ಅಲ್ಲಿ ಕೆಫೆ ನಡೆಸಿ ರಾತ್ರಿ ಹತ್ತು ಮೂವತ್ತು ಗಂಟೆ ಸುಮಾರಲ್ಲಿ ಮನೆಗೆ ಬರಬೇಕಾದ್ರೆ ಅನಿರೀಕ್ಷಿತವಾಗಿ ಅವ್ರದ್ದು ಅಪಘಾತ ಆಗೋಗ್ಬಿಡ್ತು ಮುಂದ್ಗಡೆ ಇನ್ನೊಬ್ಬರು ಅವರು ಅವ್ರ ಫ್ರೆಂಡ್ ಜೊತೆಯಾಗಿ ಬರ್ತಾಯಿದ್ರು ಆದರೆ ಏನಾಗ್ಬಿಡ್ತಾರೆ ಆ್ಯಕ್ಸಿಡೆಂಟ್ ಆಯಿತು ಅವ್ರು ಸ್ಪಾಟ್ ಇರ್ತಾದ್ರು ಇನ್ನೊಬ್ಬರು ಇವರು ಅಪಘಾತ ಆದಂಥ ಸ್ಥಿತಿಯಲ್ಲಿ ನಾವು ಬೇಡಿ ಹಾಸ್ಪಿಟಲ್ಗೆ ತೊಗೊಂಬಂದಿ ಆಂಬುಲೆನ್ಸ್ನಲ್ಲಿ ಇಲ್ಲಿ ಬಂದ ನಂತರ ಗೊತ್ತಾಯಿತು ಅವರು ಏನು ಬದುಕೋಂಥ ಸ್ಥಿತಿ ಒಳಗೆ ಇಲ್ಲ ಅಂಥೇಳಿ ಆಲ್ರೆಡಿ ಅವ್ರ ಮೆದುಳು ನಿಷ್ಕ್ರಿಯ ಆಗುವಂಥ ಪರಿಸ್ಥಿತಿ ಬಂದಿದೆ ಅಂತ ಗೊತ್ತಾಯಿತು ಡಾಕ್ಟರ್ಸು ಸಜೆಸ್ಟ್ ಮಾಡಿದ್ರು ನಮಗೆ ಅವರು ಅಂಗಾಂಗ ದಾನ ಮಾಡೋದ್ರಿಂದ ಇನ್ನೊಬ್ಬರು ಜೀವ ಉಳಿಸುವಂತಹ ಒಂದು ಪುಣ್ಯದ ಕೆಲಸ ಆಗುತ್ತೆ ಅಂತೇಳಿ ಹೇಳಿ ನಮಗೆ ಸಜೆಸ್ಟ್ ಮಾಡಿದ್ರು ನಾವೆಲ್ಲ ನಮ್ಮ ಹಿರಿಯರೆಲ್ಲರೂ ಕೂಡ ನಿರ್ಧಾರ ತೊಗೊಂಡ್ವಿ ನಾವು ಅವ್ರ ಅಂಗಾಂಗನ ದಾನ ಮಾಡೋಣ ಅಂಥೇಳಿ ಸೊ ಯಾವುದ್ಯಾವು ಅಂಗಾಂಗ ಬಳಕೆ ಆಗುತ್ತೆ ಅದರ ಇನ್ನೊಬ್ಬರು ಜೀವನವೂ ಆಗಲಿ ಅನ್ನೋ ಉದ್ದೇಶದಿಂದ ಅಂಗಾಂಗ ದಾನಗಳನ್ನ ಮಾಡಿದ್ದೀವಿ ಅಥವಾ ನಾಳೆ ಅಪ್ಡೇಟ್ ಮಾಡ್ತಾರೆ ಅದನ್ನು ಅಂಗಾಂಗ ದಾನ ಮಾಡ್ತಾರೆ